Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಸಾಕಷ್ಟು ಜನಕ್ಕೆ ಕಷ್ಟಪಟ್ಟು ದುಡಿದು ಬಂದಿರ್ತಾರೆ, ನಾವು ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಏನು ಒಂದು ಚೇಂಜಸ್ ಆಗ್ತಾನೇ ಇಲ್ಲ, ಅಭಿವೃದ್ಧಿ ಅನ್ನೋದು ಆಗ್ತಾ ಇಲ್ಲ. ನಿದ್ದೆ ಮಾಡುವಾಗ ನಮಗೆ ಕನಸುಗಳು ಬೀಳುತ್ತೆ, ಕೆಟ್ಟ ಕನಸು ಬೀಳುತ್ತೆ, ಡಿಸ್ಟರ್ಬ್ ಆಗುತ್ತೆ, ನಾವು ನಿದ್ದೆ ಮಾಡೋದಕ್ಕೂ ಆಗೋದಿಲ್ಲ. ನಿದ್ದೆ ಅನ್ನೋದು ಬಹಳ ಮುಖ್ಯ ಮನುಷ್ಯನಿಗೆ. ಯಾಕಂದರೆ ದಿನಪೂರ್ತಿ ನಾವು ಕಷ್ಟಪಟ್ಟು ಬಂದಿರ್ತೀವಿ, ಎಲ್ಲ ಕಷ್ಟ, ಸಮಸ್ಯೆ, ಬಾಧೆ, ಕಣ್ಣೀರು ಎಲ್ಲವನ್ನು ನಾವೇನಾದರೂ ಒಂದು ಸ್ವಲ್ಪ ಸಮಯ ಮರೀತೀವಿ ಅನ್ನೋದಾದರೆ ಅದು ನಿದ್ದೆಯಲ್ಲೇ. ಅದಕ್ಕೆ ನಿದ್ದೆ ಅನ್ನೋದು ಎಷ್ಟು ಜನಕ್ಕೆ ಒಂದು ವರವಾಗಿದ್ದರೆ ಅದೇ ಒಂಥರ ಶಾಪ ಅನ್ನೋದು ಕೆಲವೊಬ್ಬರಿಗಿರುತ್ತೆ. ಯಾಕಂದರೆ ಎಲ್ರಿಗೂ ಕೂಡ ನಿದ್ದೆ ಮಾಡೋದಕ್ಕೆ ಭಾಗ್ಯ ಅನ್ನೋದು ಇರೋದಿಲ್ಲ. ಈ ಚಿಂತೆಗಳಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ, ನಿದ್ದೆ ಕೆಡಿಸ್ಬಿಡುತ್ತೆ ಸ್ನೇಹಿತರೆ. ಇದನ್ನೆಲ್ಲವೂ ಕೂಡ ಒಂಥರ ಆರೋಗ್ಯದ ಮೇಲೂ ಕೂಡ ತುಂಬ ಏರುಪೇರಾಗುತ್ತೆ ಹಾಗೂ ನಮ್ಮ ಜೀವನದ ದಿಕ್ಕನ್ನು ಬದಲಿಸುವಂತೆ ಮಾಡುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತೀನಿ. ಯಾಕಂದರೆ ನಮಗೆ ಅಭಿವೃದ್ಧಿ ಅನ್ನೋದು ಆಗೋದಕ್ಕೂ ದುಡ್ಡು ಕಾಸು ಅನ್ನೋದು ಬರೋದು, ನಮ್ಮ ಲೈಫಲ್ಲಿ ಒಂದು ಚೇಂಜಸ್ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಅದು ಈ ಪರಿಹಾರದ ಮುಖಾಂತರ ನಾವು ಆರಾಮಾಗಿ ಪಡ್ಕೊಳ್ಬಹುದು. ಯಾಕಂದರೆ ಸ್ವಪ್ನಶಾಸ್ತ್ರಗಳಲ್ಲೂ ಕೂಡ ಇರುವಂಥ ಒಂದು ವಿಧಾನಗಳು, ನಾವು ನಿದ್ದೆ ಮಾಡುವಾಗ ಏನೆಲ್ಲ ಯೋಚನೆ ಮಾಡಿಕೊಂಡು, ಅಂದರೆ ನಿದ್ದೆ ಮಾಡೋದಕ್ಕೆ ಮುಂಚೆ ನಾವು ಹಲವಾರು ಯೋಚನೆಗಳಲ್ಲಿ ಬಿದ್ದಿರ್ತೀವಿ, ನಿದ್ದೆ ಬರೋದಿಲ್ಲ. ಅಥವಾ ನಿದ್ದೆ ಮಾಡುವಾಗ ಸಾಕಷ್ಟು ಕೆಟ್ಟ ಆಲೋಚನೆಗಳಿಂದ ಕೆಟ್ಟ ಕನಸುಗಳು ಅನ್ನೋದು ಬಂದುಬಿಡುತ್ತೆ, ನಿದ್ದೆ ಅನ್ನೋದು ದೂರ ಆಗಿಬಿಡುತ್ತೆ. ನಾವು ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು ನಮಗೆ ತುಂಬ ಅಲರ್ಟ್ ಆಗಿರುತ್ತೆ ರಾತ್ರಿ ನಾವು ನಿದ್ದೆ ಮಾಡುವಾಗ. ನಾವು ಕಾನ್ಷಿಯಸ್ಸಲ್ಲಿ ಆ ಸಮಯದಲ್ಲಿ ಇರೋದಿಲ್ಲ ಅಲ್ವಾ? ಅದಕ್ಕೆ ಸಬ್ ಕಾನ್ಷಿಯಸ್ ಮೈಂಡ್ ಅನ್ನೋದು ಅಲರ್ಟ್ ಆಗಿದ್ದಾಗ ನಾವು ಬೆಳಗ್ಗೆಯಿಂದ ಏನೆಲ್ಲ ಥಿಂಕ್ ಮಾಡ್ತೀವಿ ಹಾಗೂ ಇನ್ನೂ ಮುಖ್ಯವಾಗಿ ರಾತ್ರಿ ಮಲಗುವ ಒಂದು 10-15 ನಿಮಿಷ, ಒಂದು ಹಾಫ್ ಆನ್ ಅವರ್ ಹಿಂದೆ ನಾವು ಏನೆಲ್ಲ ಯೋಚನೆ ಮಾಡ್ತೀವಿ ನೋಡಿ, ಆ ಪ್ರಭಾವ ಅನ್ನೋದು ಬೀರುತ್ತೆ. ಅದಕ್ಕೆ ರಾತ್ರಿ ಮಲಗುವಾಗ ಯಾವಾಗಲೂ ಸಕಾರಾತ್ಮಕ ಆಲೋಚನೆಗಳು ಅನ್ನೋದು ಇರಬೇಕು ಮನುಷ್ಯನಿಗೆ. ನಾವು ದಿನಪೂರ್ತಿ ಏನೋ ಒಂದು ಕೆಟ್ಟ ಸಮಸ್ಯೆಗಳು ಅಥವಾ ಕೆಟ್ಟ ಗಳಿಗೆ ಅನ್ನೋದು ಆ ಫೀಲ್ ಮಾಡಿರ್ತೀವಲ್ವ, ರಾತ್ರಿ ಮಲಗುವಾಗ ಕೂಡ ನಮಗೆ ಈ ದಿನ ಈ ಥರ ಆಗ್ಬಿಡ್ತು, ಈ ಥರ ಸಮಸ್ಯೆ ಬಂದುಬಿಡ್ತು, ನಾಳೆ ಏನು ಮಾಡಬೇಕು, ನಾಳೆ ನಾವು ದುಡ್ಡು ಹೊಂದಿಸ್ಲೇಬೇಕಪ್ಪ, ನಾಳೆ ಬೆಳಗಾಗೋಷ್ಟರಲ್ಲಿ ಅವ್ರು ಫೋನ್ ಮಾಡ್ತಾರೆ, ಕೊಡಬೇಕು, ಈ ಥರ ಸ್ನೇಹಿತರೆ ಎಲ್ರಿಗೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಾಳೆ ಅನ್ನೋದು ಒಂದು ಭಯ ಅನ್ನೋದು ಕಾಡ್ತಾ ಇರುತ್ತೆ. ಅಂತಹವರು ತಪ್ಪದೆ ಈ ಪರಿಹಾರಗಳು ಎರಡು ತಿಳಿಸ್ತಾ ಇದ್ದೀನಿ. ಇದು ಬಹಳ ಅಂದರೆ ಬಹಳ ರಿಸಲ್ಟನ್ನು ಕೊಡುತ್ತೆ. ಕೆಲವೊಬ್ಬರಿಗೆ ಒಂದು ದಿನ ಮಾಡ್ಕೊಳ್ತಾರೆ, ಆದರೆ ಅದರ ರಿಸಲ್ಟ್ ಬಂದಿಲ್ಲ ಅಂತ ಮತ್ತೆ ಬಿಟ್ಬಿಡ್ತಾರೆ. ನಾವು ಅದನ್ನು ಯಥಾವತ್ತಾಗಿ ಅಂದರೆ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ನಮ್ಮ ಡೆಡಿಕೇಶನ್ನಲ್ಲೇ ನಮಗೆ ಫಲ ಅನ್ನೋದು ಸಿಗೋದು ಸ್ನೇಹಿತರೆ. ಡೆಡಿಕೇಶನ್ ಇಲ್ಲ ಅಂದರೆ ಫಲ ಅನ್ನೋದು ತುಂಬ ದೂರದ ಮಾತು. ನಮ್ಮ ಪ್ರಯತ್ನದ ಜೊತೆ, ನಮ್ಮ ಹಾರ್ಡ್ ವರ್ಕ್ ಜೊತೆ, ನಮ್ಮ ನಂಬಿಕೆಯ ಜೊತೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ಮಲಗುವ ಮುಂಚೆ ಈ ಪರಿಹಾರ ತುಂಬಾ ಒಳ್ಳೆಯದು. 1 ರೂಪಾಯಿ ಕಾಯಿನ್ ಅನ್ನೋದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ. ಎಲ್ಲವೂ ಕೂಡ ನಾವು ಆ 1 ರೂಪಾಯಿ ಅನ್ನೋ ಒಂದು ಕಾಯಿನಿಂದ ಪ್ರಾರಂಭ ಮಾಡ್ತೀವಿ. ಅದಕ್ಕೆ 1 ರೂಪಾಯಿಯನ್ನು ತಗೊಳ್ಳಿ, ಅದನ್ನು ಸ್ವಲ್ಪ ಅರಿಶಿಣದ ನೀರಲ್ಲಿ ಸ್ವಚ್ಛ ಮಾಡಿಕೊಂಡು ಉಜ್ಜಿಬಿಟ್ಟು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಹೇಳ್ಕೊಳ್ಬೇಕು ಇದನ್ನು. ಬರೀ ಸಾಧಾರಣವಾದಂಥ ಒಂದು ಕಾಯಿನು ನಮ್ಮ ಕೈಗೆ ಬಂದಾಗ ನಾವು ಮಾಡುವಂತಹ ಆಲೋಚನೆಗಳು, ನಾವು ಅದಕ್ಕೆ ಒಂದು ಶಕ್ತಿಯನ್ನು ತುಂಬಿಸ್ತೀವಿ. ಅಂದರೆ ಆ ಪಾಸಿಟಿವ್ ವೈಬ್ಸ್ ಅನ್ನೋದು ಅದಕ್ಕೆ ಕನೆಕ್ಟ್ ಆಗುತ್ತೆ. ನಾವು ಕೇಳಿಕೊಂಡು ನಮ್ಮ ಆರ್ಥಿಕ ಸಮಸ್ಯೆಗಳು ಬಗೆಹರಿಬೇಕು, ಎಲ್ಲ ರೀತಿಯ ಒಂದು ಮನೆಯಲ್ಲಿರುವಂಥ ಗೊಂದಲ ಗೋಜುಗಳು ಇದೆಲ್ಲವೂ ದೂರ ಆಗಬೇಕು, ಸ್ವಲ್ಪ ನೆಮ್ಮದಿಯ ಜೀವನ ನಮಗಾಗಿದೆ, ಆಗಬೇಕಾಗಿದೆ. ಈ ಥರ ನಾವು ಪಾಸಿಟಿವ್ ಆಗಿ ಕೇಳ್ಕೊಳ್ಬೇಕು. ನೋಡಿ, ಇದೇ ರೀತಿ ಅಂತಲ್ಲ, ನಿಮ್ಮ ಸಮಸ್ಯೆ ಯಾವ ರೀತಿ ಇರುತ್ತೆ ಅಥವಾ ನಿಮಗೆ ನಿಮ್ಮ ಮನೆಯಲ್ಲಿರುವಂಥ ಪರಿಸ್ಥಿತಿ ಚೆನ್ನಾಗಿ ಗೊತ್ತಿರುತ್ತೆ ನಿಮಗೆ, ಆ ರೀತಿ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ಇದನ್ನು ತಲೆದಿಂಬಿನ ಕೆಳಗೆ ಒಂದು ಪೇಪರಲ್ಲಿಟ್ಟು ಇಟ್ಕೊಳ್ಳಿ. ಎಷ್ಟು ದಿನನಾದರೂ ಇಟ್ಕೊಳ್ಬಹುದು ಸ್ನೇಹಿತರೆ. ಏಕೆಂದರೆ ಆ ಒಂದು ಚೇಂಜಸ್ ಅನ್ನೋದು ತುಂಬ ಚೆನ್ನಾಗಾಗುತ್ತೆ, ಹಣಕಾಸಿನ ಒಂದು ಗೊಂದಲ ಅನ್ನೋದು ದೂರ ಆಗುತ್ತೆ. ಇನ್ನೊಂದು ಪರಿಹಾರ ಬಂದು ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ಮೆಲ್ ಅನ್ನೋದು ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ, ಹತ್ತಿರ ಇಟ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಆದರೆ ಬೆಳ್ಳುಳ್ಳಿ ಅನ್ನೋದು ನಮಗೆ ಕೆಟ್ಟ ಆಲೋಚನೆಗಳು ಬರದೇ ಇರುವ ರೀತಿ ಮಾಡುತ್ತೆ, ಕೆಟ್ಟ ಸ್ವಪ್ನಗಳು ಬರದೇ ಇರುವ ರೀತಿ, ಆರೋಗ್ಯದ ಮೇಲೆ ಏನೇ ಒಂದು ಗಂಭೀರವಾಗಿ ಪರಿಣಾಮ ಬೀರ್ತಾ ಇದ್ದರೆ ಅದು ತಡೆಯುತ್ತೆ. ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಏನಾದರೂ ದೃಷ್ಟಿ ದೋಷಗಳು ಯಾವುದೇ ರೀತಿಯಲ್ಲಿ ಇದ್ದರೂ ಕೂಡ ಅದನ್ನು ನಿವಾರಣೆ ಮಾಡುವಂಥ ಶಕ್ತಿ ಲವಂಗಕ್ಕಿದೆ. ಲವಂಗ, ಬೆಳ್ಳುಳ್ಳಿ ಎರಡೂ ಕೂಡ ಅದರ ಕೆಲಸ ಪ್ರಾರಂಭ ಮಾಡಿದ್ರೆ ಮಾತ್ರ ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಯಾಕಂದರೆ ಎರಡೂ ವಸ್ತುಗಳಿಗೆ ಅದರದೇ ಆದಂಥ ಒಂದು ಶಕ್ತಿ ಅನ್ನೋದಿದೆ. ಮಕ್ಕಳಿಗೆ ನೀವು ನೋಡಬಹುದು, ಹಿರಿಯರು ಯಾರು ಇರ್ತಾರೆ ನೋಡಿ, ಅವ್ರಿಗೆ ಪಕ್ಕಾ ಗೊತ್ತಿರುತ್ತೆ. ಏನೋ ಒಂದು ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮ ಬೀರ್ತಾ ಇದೆ ಮಕ್ಕಳಿಗೆ ಅಂದರೆ, ನಾವು ಎದ್ದೋ ಬಿದ್ದೋ ಹಾಸ್ಪಿಟ್ಲ್ಗೆ ಓಡ್ಬಿಡ್ತೀವಿ. ಈಗ ಹಾಗೆಲ್ಲ ಆ ಥರ ಇರಲಿಲ್ಲ. ಬೆಳ್ಳುಳ್ಳಿಯನ್ನು ತಗೊಂಡಿದ್ದೆ, ಮಕ್ಕಳಿಗೆ ಅದನ್ನು ಸ್ಮೆಲ್ ನೋಡಿಸ್ಬಿಟ್ಟಿದ್ದೆ, ಕೈಗೆಲ್ಲ ಕಟ್ತಾಯಿದ್ರು, ಕೈಗೆ ಕತ್ತಿಗೆಲ್ಲ ಕಟ್ತಾಯಿದ್ರು. ನೋಡಿ, ಆಗ ಕ್ಷಣ ಮಾತ್ರಗಳಲ್ಲೇ ಮಕ್ಕಳು ನಾರ್ಮಲ್ ಆಗಿಬಿಡ್ತಾಯಿದ್ರು. ಚಿಕ್ಕ ಮಕ್ಕಳಿಗೆ ಅಲ್ಲ, ದೊಡ್ಡವ್ರಿಗೂ ಕೂಡ ಕಟ್ತಾಯಿದ್ರು. ಅಷ್ಟು ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೆ ಲವಂಗ ಹಾಗೂ ಬೆಳ್ಳುಳ್ಳಿ ಈ ಎರಡನ್ನೂ ಕೂಡ ನೀವು ಒಂದು ಕೈಯಲ್ಲಿ ಫಸ್ಟ್ ಇಟ್ಕೊಳ್ಬೇಕು. ಇಟ್ಕೊಂಡು ನಿಮ್ಮ ಸಮಸ್ಯೆಯನ್ನು ಹೇಳಿಕೊಂಡು, ಅಥವಾ ನಿಮಗೆ ಏನಾದರೂ ಆಗೋದಿದೆ ಅನ್ನೋದಾದರೆ ಕೋರಿಕೆಗಳನ್ನು ಕೇಳಿಕೊಂಡು ನಿಮ್ಮ ತಲೆದಿಂಬಿನ ಕೆಳಗೆ ಒಂದು ಪೇಪರಲ್ಲಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಇದನ್ನು ಸಾಧಾರಣವಾಗಿ ನಾವು ಒಂದು 3-4 ದಿನ, 5 ದಿನ ಆ ಥರ ಇಟ್ಕೊಳ್ಬಹುದು. ಮತ್ತು ಅದನ್ನು ತಗೊಂಡೋಗಿ ಎಲ್ಲಾದರೂ ಹಾಕ್ಬಿಟ್ಟು ಹೊಸದಾಗಿ ಮತ್ತೆ ಮಾಡ್ಕೊಳ್ಬಹುದು. 1 ರೂಪಾಯಿದಾದರೆ ನೀವು ಆರಾಮಾಗಿ ತಿಂಗಳು ಪೂರ್ತಿ ಮಾಡ್ಕೊಳ್ಬಹುದು. ಇನ್ನು ಬೆಳ್ಳುಳ್ಳಿ ಸ್ಮೆಲ್ಲು ಆಗೋದಿಲ್ಲ ಅಂತ ಹೇಳ್ತಾರಲ್ವ, ಅಂಥವ್ರಿಗೆ ಒಂದು ಡಬ್ಬಿಯಲ್ಲಿ ಇಟ್ಕೊಳ್ಬಹುದು ಸ್ನೇಹಿತರೆ. ನಿಮ್ಮ ಹತ್ತಿರದಲ್ಲಿ ಒಂದು ಬಾಕ್ಸಲ್ಲಿ ಬೆಳ್ಳುಳ್ಳಿಯನ್ನು ಹಾಕಿಬಿಟ್ಟಿದೆ, ಅದನ್ನು ಅಲ್ಲಿಟ್ಟು ಕ್ಲೋಸ್ ಮಾಡಿಬಿಟ್ಟು ಇಟ್ಕೊಳ್ಬಹುದು. ನಮ್ಮ ಸುತ್ತಮುತ್ತ ನಾವು ಮಲಗುವ ಜಾಗದಲ್ಲಿ ಆ ಥರ ಬೆಳ್ಳುಳ್ಳಿಯನ್ನು ಇಟ್ಕೊಂಡಾಗ ನಮಗೆ ಇರುವಂಥ ಕೊರತೆಗಳನ್ನು ನಿವಾರಣೆ ಮಾಡುತ್ತೆ, ಬರುವಂಥ ಸಮಸ್ಯೆಗಳನ್ನು ದೂರ ಮಾಡುತ್ತೆ, ತುಂಬ ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುವಂತೆ ಇದು ಪ್ರಾರಂಭ ಮಾಡುತ್ತೆ. ತುಂಬ ಜನಕ್ಕೆ ಇಷ್ಟ ಆಗದೇ ಇದ್ದರೆ ನೀವು ಈ ಥರ ಡಬ್ಬಿಯಲ್ಲಿ ಹಾಕಿ ಇಡಬಹುದು. ಇಲ್ಲ ಪರವಾಗಿಲ್ಲ ಆಗುತ್ತೆ ಅನ್ನೋದಾದರೆ ಪೇಪರಲ್ಲಿ ಫೋಲ್ಡ್ ಮಾಡಿ ಕೇಳಿಕೊಂಡು ಕೈಯಲ್ಲಿಟ್ಕೊಳ್ಳಿ. ಫಸ್ಟು ಯಾವುದೇ ಆಗಲಿ ಸಮಸ್ಯೆಯನ್ನು ಹೇಳ್ಕೊಳ್ಬೇಕಾ ಅಂದರೆ ನಾವು ನಮ್ಮ ಅಂಗೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ಅದನ್ನು ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಈ ಥರ ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.